ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೌದೌದು.
ಎಷ್ಟು ಮಾಡಲ್ ಇದು?
16 ಮಾಡಲ್ಲು.
16. ಓನರ್ನ
ಹಾಂ, 16. ಓನರು ನಾಲ್ಕನೇವರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಒಂದು ವರ್ಷ ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಇಲ್ಲ, ಗಾಡಿ ಮೇಲೆ ಯಾವುದು ಲೋನ್ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಗಾಡಿ ರನ್ನಿಂಗು 1,10,000 ಆಗಿದೆ.
ಇಂಜಿನ್ ಕಂಡೀಷನ್ ಅಣ್ಣ?
ಏನು ಹೇಳಿ ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಕೆಲಸ ಏನೂ ಆಗಿಲ್ಲ.
ಹ್ಞೂ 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 ಟೈರ್ಗಳು?
ಏನು ಸರ್?
ಟೈರ್ಗಳು?
ಟೈರೆಲ್ಲ ನಾಲ್ಕು ಒರಿಜಿನಲ್ಲು.
ಹಾಂ.
ಹಿಂದೆಗಡೆ ಟೈರು ಇನ್ನೂ ಒಂದು 15,000 ಹೊಡಿಬೋದು.
ಹೌದಾ?
ಹಾಂ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಅಣ್ಣ ಗಾಡಿದು?
ಸರ್, ಮಾಮೂಲಿ ಕುಷನ್ ವರ್ಕ್ ಇದೆ.
ಹಾಂ.
ಬಟ್ ಸಿಸ್ಟಮ್ ಇದೆ.
ಹಾಂ.
ಬಟ್ ಗಾಡಿ ಲೋಕಲಲ್ಲಿ ಒಂದು 12 ಬರುತ್ತೆ, ಲಾಂಗಲ್ಲಿ ಒಂದು 15 ಚಿಲ್ಲರೆ, 14 15 ಬರುತ್ತೆ ಸರ್.
14 15 ಲಾಂಗಲ್ಲಿ ಕೊಡ್ತದೆ.
ಹಾಂ, ಲಾಂಗಲ್ಲಿ ಬರುತ್ತೆ ಇದು.
ಎಷ್ಟು ಸೀಟರ್ ಅಣ್ಣ ಗಾಡಿ?
ಹಾಂ.
ಎಷ್ಟು ಸೀಟರ್ ಗಾಡಿ ಇದು? 7 ಸೀಟ್ರಾ?
ಸರ್, 8+1 ಸೀಟ್ರ್ ಗಾಡಿ.
9 ಸೀಟ್ರು.
ಹಾಂ, 9 ಸೀಟ್ರ್ ಗಾಡಿ.
ಹ್ಞೂ ಹ್ಞೂ ಎಲ್ಲಿ ಸರ್ ಕೊಡ್ತೀವಿ
ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಸರ್. ನನ್ನ ಹೆಸರು ಮನು ಅಂತೇಳಿ, ಜೋಗ್ ಫಾಲ್ಸಿಂದ ಕಾಲ್ ಮಾಡ್ತಾ ಇರೋದು.
ಲೊಕೇಶನ್? ಜೋಗ್ ಫಾಲ್ಸಾ? ಗಾಡಿ ಲೊಕೇಶನ್ ಅಲ್ಲೇನೇ ಇರೋದು?
ಹೌದು ಸರ್. ಗಾಡಿ ಲೊಕೇಶನ್ ಇಲ್ಲೇ ಇದೆ ಸರ್, ಡಿಪಾರ್ಟ್ಮೆಂಟಿಗೆ ಓಡ್ತಾ ಇರೋ ಗಾಡಿ.
ಹೌದಾ?
ಗಾಡಿ ಅನ್ಟಚ್ ಇಲ್ಲ, ಅಂದರೆ ಆಕ್ಸಿಡೆಂಟ್ ಗೀಕ್ಸಿಡೆಂಟ್ ಏನೂ ಇಲ್ಲ.
ಡೆಂಟು ಕ್ರಚಸ್ ಏನಿಲ್ಲ?
ಏನಿಲ್ಲ ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, 3.20 ಹೇಳ್ತೀವಿ, ಒಂದು 10-20 ಹೆಚ್ಚು ಕಡಿಮೆ ಬಿಡ್ತೀವಿ ಸರ್.
ಹಾಂ, 3.20 ಹೇಳಿದ್ರೆ ಒಂದು 10-20 ಸಾವಿರ ಬಿಡ್ತೀರಾ?
ಹೌದು ಸರ್.
3 ಲಕ್ಷ ಕೊಡ್ತೀರಾ ಫೈನಲು?
ಸರ್?
ಒಂದು 3 ಲಕ್ಷ ಕೊಡ್ತೀರಾ ಫೈನಲ್ ಗಾಡಿ?
ಹಾಂ, 3 ಲಕ್ಷಕ್ಕೆ ಬಿಡ್ತೀವಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ. ನಮ್ಮ ಕಡೆಯಿಂದ ಬರ್ತಾರೆ, ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರ್. ಹಾಂ ಸರ್. ಆಯ್ತು ಸರ್.